R C B
R C
ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ. ಪುಕ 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 ಅನ್ಸ್ತಾ ಇತ್ತು. ಏನಾಗುತ್ತೋ ಅಂತ ಭಯ ಆಗ್ತಾ ಇತ್ತು. ಬಟ್ ಎಲ್ಲ ಸಲ ನಮ್ ಕೈ ಹಿಡಿತಾರೆ ಅಂತ ಪ್ರೂವ್ ಆಯ್ತು. ಏನೇ ಆದ್ರೂ ಆ- ಈ ಸಲ ಕಪ್ ನಮ್ದೇ ಅಷ್ಟೇ, ತಲೆ ಕೆಡ್ಸ್ಕೋಬೇಡಿ. ಎಲ್ಲ ಸಲ ಏನಾಗ್ತಿತ್ತು ಅದೆಲ್ಲ ಬೇಡ, ಇನ್ ಮುಂದೆಯಿಂದ ನಮ್ದೇ ಕಪ್ಪು.
ಇದು R C B ಹೊಸ ಅಧ್ಯಾಯ.
ನಮ್ ಬಾಸ್ ಹೇಳ್ತಾ ಇದ್ರು, ಎಲ್ಲ ಟ್ರೋಲ್ ಮಾಡಿದ್ರಲ್ಲ, ಇವಾಗ ಹೇಳ್ರಲ್ಲ, ಈ ಸಲ ಕಪ್ ನಮ್ದೇ.
ಲಾಸ್ಟ್ ಟೂ ಓವರ್ಸ್ ಅಲ್ಲಿ ತುಂಬಾ ಅಂದ್ರೆ ಟೆನ್ಷನ್ ಆಗೋಗಿತ್ತು. R C B for ever, ಏನಾದ್ರೂ ಬಿಟ್ಕೊಡಲ್ಲ ಆರ್ ಸಿ ಬಿನ ಅಷ್ಟೇ. ಈ ಸ ಈ ಸತಿ ಸೆಮಿ ಪ್ಲೇ ಆಫ್ ಎಂಟರ್ ಆಗಿದ್ದೀರಿ, ಸೆಮಿಫೈನಲ್ ಹೋಗ್ತೀರಿ, ನೋಡೋಣ. ಹಾ, ಟ್ರೈ ಮಾಡೋಣ. ಕಾನ್ಫಿಡೆನ್ಸ್ ಇದೆ, ಟೀಮ್ ಚೆನ್ನಾಗಿದೆ, ಮಾಡ್ತೀರಿ. Okay, thank you.
ತುಂಬಾ ಚೆನ್ನಾಗಿತ್ತು.
R C B
Five times win ಆಗಿದ್ದೀವಿ, ಈ ಟೈಮ್ ಚಾನ್ಸ್ ಕೊಟ್ಟಿದ್ದೀವಿ.
King of I P L C S K.
C S K.
Zero seven M S G. R C B.
R C B.